ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ನಾಗಚಂದ್ರನು 12ನೇ ಶತಮಾನದ ಕನ್ನಡ ಕವಿಗಳಲ್ಲಿ ಒಬ್ಬರಾಗಿದ್ದರು. ಇವರು ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ, ಪಂಪ ರಾಮಾಯಣ ಎಂಬ ಎರಡು ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿದ್ದಾರೆ. ನಾಗಚಂದ್ರನು ವಿಜಯಪುರ ಜಿಲ್ಲೆಯವನು. ಅವರ ಕಾಲ ಸುಮಾರು 1100 ಆಗಿರಬಹುದು ಎಂದು ಅಂದಾಜಿಸಲಾಗಿದೆ. ಈತನ ನಿರ್ದಿಷ್ಟ ಹುಟ್ಟಿದ ದಿನಾಂಕ ಮತ್ತು ಮರಣದ ಬಗ್ಗೆ ಸ್ಪಷ್ಟನೆ ಇಲ್ಲ, ಮಾಹಿತಿ ಸಂಶೋಧನೆ ಕೊರತೆ ಇದೆ. ಇವರ ತಂದೆ ತಾಯಿಯ ಬಗ್ಗೆ ಯಾವುದೇ ಮಾಹಿತಿ ಲಭ್ಯವಿಲ್ಲ, ಇನ್ನೂ ಸಂಶೋಧನೆ ಆಗಬೇಕಿದೆ. ಕೃತಿಗಳು: ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ, ಪಂಪ ರಾಮಾಯಣ. ಕನ್ನಡಕ್ಕೆ ಕೊಡುಗೆ: ನಾಗಚಂದ್ರನು ಹಳೆಗನ್ನಡ ಸಾಹಿತ್ಯಕ್ಕೆ ಮಹತ್ವದ ಕೊಡುಗೆ ನೀಡಿದ್ದಾನೆ. ಇವನ ಕೃತಿಗಳು ಜೈನ ಧರ್ಮದ ತತ್ವಗಳನ್ನು ಮತ್ತು ರಾಮಾಯಣದ ಕಥೆಯನ್ನು ವಿವರಿಸುತ್ತವೆ. ರಾಮಚಂದ್ರ ಚರಿತ ಪುರಾಣವು ಜೈನ ರಾಮಾಯಣದ ಪ್ರಮುಖ ಕೃತಿಗಳಲ್ಲಿ ಒಂದಾಗಿದೆ. ಬಿರುದು: ಅಭಿನವ ಪಂಪ. ಅಂಕಿತನಾಮ: ನಾಗಚಂದ್ರ. ನಾಗಚಂದ್ರನ ಕೃತಿಗಳು ಸರಳ ಮತ್ತು ಸುಂದರವಾದ ಶೈಲಿಯಲ್ಲಿವೆ. ಅವನು ಜನಪ್ರಿಯ ಕವಿಯಾಗಿದ್ದು, ಅವನ ಕೃತಿಗಳು ಇಂದಿಗೂ ಓದುಗರನ್ನು ಆಕರ್ಷಿಸುತ್ತವೆ. ಧನ್ಯವಾದಗಳು.